ಹಾಯ್ ಹಲೋ ನಮಸ್ಕಾರ, welcome back to my vlogs. ಇವತ್ತಿನ ವಿಡಿಯೋದಲ್ಲಿ ಕುರಿ ಬ್ರೈನ್ ಫ್ರೈ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಕುರಿ ಮೆದುಳಿನ ಫ್ರೈನ ಹೇಗೆ ಮಾಡೋದಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೆದುಳಿನ ಫ್ರೈ ಮಾಡಲಿಕ್ಕೆ ನಾನು 2 ಮೆದುಳನ್ನು ತೊಗೊಂಡಿದ್ದೀನಿ, ಓಕೆನಾ. 2 ಬ್ರೈನ್ ತೊಗೊಂಡಿದ್ದೀನಿ. ಇದು ಕುರಿ ಬ್ರೈನ್, ಓಕೆನಾ. ನೋಡಲಿಕ್ಕೆ ಈ ಥರ ಇರುತ್ತೆ. ಚೆನ್ನಾಗಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. 2 ಬ್ರೈನನ್ನು ನಾನು ಇಲ್ಲಿ ಫ್ರೈ ಮಾಡಲಿಕ್ಕೆ ತೊಗೊಂಡಿದ್ದೀನಿ, ಓಕೆನಾ. ಒಂದು ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಹಾಗೆಯೇ 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆಯೇ ಸ್ವಲ್ಪ ಮಟನ್ ಮಸಾಲವನ್ನು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ 2 ಚಮಚದಷ್ಟು ಅಡುಗೆ ಎಣ್ಣೆಯನ್ನು ನಾನು ತೊಗೊಂಡಿದ್ದೀನಿ. ಬನ್ನಿ ಕುರಿ ಮೆದುಳಿನ ಡ್ರೈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಬಾಣಲಿಯಲ್ಲಿ ನಾನು ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಒಬ್ಬರಿಗೆ ಇಬ್ಬರಿಗೆ ಅಂದರೆ ಸಾಕಾಗತ್ತೆ ಮೆದುಳಿನ ಫ್ರೈ. ನೀವು ತುಂಬ ಜನಕ್ಕೆ ನೀಡಬೇಕು ಅಂತ ಅಂದರೆ ನೀವು ಒಂದೆರಡು ಮೊಟ್ಟೆನ ಕೂಡ ಇದರಲ್ಲಿ ಒಡೆದು ಹಾಕೊಬೋದು. ಸ್ವಲ್ಪ ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ ಅನಿಸುತ್ತೆ, ಸೊ ಹಾಗಾಗಿ ನಾನು ಮೊಟ್ಟೆನ ಹಾಕ್ಕೊತಾ ಇಲ್ಲ. ಇದು ಎಣ್ಣೆ ಬಿಸಿ ಆಗ್ತಿದ್ದಂಗೆ 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿಣದ ಪುಡಿ ಅಥವಾ 1/4 ಚಮಚದಷ್ಟು ಅರ್ಶಿಣದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕುರಿ ಮೆದುಳಲ್ಲಿ ಪ್ರೋಟೀನ್ ಹೆಚ್ಚಿಗೆ ಇರೋದ್ರಿಂದ ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಇದನ್ನು ತಿನ್ನೋದ್ರಿಂದ ವೈಟ್ ಬ್ಲಡ್ ಕೌಂಟ್ ಕೂಡ ಹೆಚ್ಚಿಗೆ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಇದನ್ನು ಹೆಚ್ಚಾಗಿ ತಿನ್ನಿಸ್ಬೇಕು, ಹಾಗೆಯೇ ಬಾಣ್ತಿಯರು ಕೂಡ ಇದನ್ನು ತಿನ್ನಬೇಕಾಗತ್ತೆ. ನಮ್ಮ ಕಡೆ ಎಲ್ಲ ಡೆಲಿವರಿ ಆದಾಗ ನಮಗೆ ಮುದ್ದಾಮ್ ತಂದು ಇದನ್ನು ತಿನ್ನಿಸ್ತಾರೆ, ಓಕೆನಾ. ನಮಗೆಲ್ಲ ಇದನ್ನು ತಿಂದು ರೂಢಿ ಇದೆ. ಸೊ ಹಾಗಾಗಿ ಈ ರೆಸಿಪಿನ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೀಗ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡೋಣ. ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ನಾವು ಮೊಟ್ಟೆ ಪಲ್ಯ ಮಾಡಬೇಕಾದ್ರೆ ಅಥವಾ ಮೆದುಳಿನ ಪಲ್ಯ ಮಾಡಬೇಕಾದ್ರೆ ಅಥವಾ ಡ್ರೈ ಸುಕ್ಕ ಮಾಡಬೇಕಾದ್ರೆ ಉಪ್ಪನ್ನು ಹಿಡಿದು ಹಾಕಬೇಕಾಗತ್ತೆ. ತುಂಬ ಉಪ್ಪು ಹಾಕಿಬಿಟ್ವಿ ಅಂದರೆ ನಮಗೆ ಟೇಸ್ಟ್ ಚೆನ್ನಾಗಿ ಅನಿಸೋದಿಲ್ಲ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಇವಾಗ ಇದಕ್ಕೆ ಖಾರದ ಪುಡಿ, ಗರಂ ಮಸಾಲ ಹಾಗೆಯೇ ಮಟನ್ ಮಸಾಲವನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕೈ ಆಡ್ಕೊಳ್ಳೋಣ, ಓಕೆನಾ. ಈಗ ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದಕ್ಕೀಗ ನಾವು ಮೆದುಳನ್ನು ಹಾಕೋಣ. ನಾನಿಲ್ಲಿ 2 ಮೆದುಳನ್ನು ತೊಗೊಂಡಿದ್ದೀನಿ. ಮೆದುಳನ್ನು ನೀವು ಕಟ್ ಮಾಡಿ ಹಾಕಬೇಕನ್ನೋದೇನಿಲ್ಲ, ಒಗ್ಗರಣೆಗೆ ಬೀಳ್ತಿದ್ದಂಗೆ ಅದೇ ಪುಡಿ ಪುಡಿ ಆಗುತ್ತೆ. ಚೆನ್ನಾಗಿ ತಿರುವಾಡ್ಕೊತ ಇರಬೇಕಾಗತ್ತಷ್ಟೆ, ಓಕೆನಾ. ಈ ಥರ ಚೆನ್ನಾಗಿ ಕಲಿಸ್ಕೊತ ಹೋದ್ವಿ ಅಂದರೆ ಮೊಟ್ಟೆ ಪಲ್ಯ ಯಾವ ಥರ ಆಗುತ್ತಲ್ಲ ಅದೇ ಥರ ಸೇಮ್ ಟು ಸೇಮ್ ಮೆದುಳಿನ ಡ್ರೈ ಕೂಡ ಆಗುತ್ತೆ.
ಇದನ್ನು ಕೆಲವೊಂದು ಕಡೆ ಬೇಜಾ ಫ್ರೈ ಅಂತ ಕೂಡ ಕರೀತಾರೆ. ನಿಮಗೆ ಅರ್ಥ ಆಗೋದಿಲ್ಲ ಅಂತೇಳಿ ಸಿಂಪಲ್ಲಾಗಿ ನಾನು ಕುರಿ ಮೆದುಳಿನ ಫ್ರೈ ಅಥವಾ ಕುರಿ ಬ್ರೈನ್ ಫ್ರೈ ಅಂತ ಹೇಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಒಡ್ಕೋಬೇಕಾಗತ್ತೆ. ನಾವು ಸೌಟಲ್ಲೇ ಸ್ವಲ್ಪ ಹಿಂಗೆ ಪುಡಿ ಪುಡಿ ಮಾಡಿದರೆ ಚೆನ್ನಾಗಿ ಮೊಟ್ಟೆ ತರಿ ತರಿ ಆಗುತ್ತಲ್ಲ, ಅದೇ ಥರ ಸೇಮ್ ಟು ಸೇಮ್ ಆಗುತ್ತೆ. ಇದೀಗ ಒಂದು 5ರಿಂದ 10 ನಿಮಿಷಗಳ ಕಾಲ ಬೇಯಬೇಕಾಗತ್ತೆ. ನಾನು ನೀರನ್ನು ಸೇರಿಸ್ಕೊಂಡಿಲ್ಲ, ಎಣ್ಣೆಲೇ ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಈ ಥರ ಚೆನ್ನಾಗಿ ಕೈ ಆಡ್ಕೊಂಡಾದ್ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿ ನಾವು 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಉರಿ ಚಿಕ್ಕದಾಗಿ ಇರಲಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಬಲ್ತಿರೋ ಕುರಿ ಮೆದುಳಿಗಿಂತ ಎಳೆ ಕುರಿ ಇರುತ್ತಲ್ಲ ಅಥವಾ ಮರಿ ಕುರಿ ಮೆದುಳು ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಕೂಡ ಸಾಧ್ಯ ಆದರೆ ಇದೇ ಥರ ಫ್ರೈ ಮಾಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಇವಾಗ 5 ನಿಮಿಷಗಳ ಕಾಲ ಇಟ್ಟಿದ್ದೆ, ನೋಡ್ತಾ ಇರ್ಬೋದು ನೀವು, ತುಂಬ ಸೂಪರಾಗಿ ರುಚಿಯಾಗಿರುವಂತಹ ಕುರಿ ಮೆದುಳಿನ ಫ್ರೈ ರೆಡಿಯಾಗಿದೆ, ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಾನು ಇದನ್ನೀಗ ಟೇಸ್ಟ್ ಮಾಡ್ತೀನಿ. ನೀವು ಕೂಡ ಮನೆಯಲ್ಲಿ ಮೆದುಳನ್ನು ತಂದು ಇದೇ ಥರ ಫ್ರೈ ಮಾಡಿಕೊಂಡು ನನಗೆ ಟೇಸ್ಟ್ ಯಾವ ಥರ ಆಗಿತ್ತು ಅಂಥೇಳಿ ಕಾಮೆಂಟಲ್ಲಿ ಹೇಳಿ, ಓಕೆನಾ? ರುಚಿಯಾಗಿರುವಂತಹ ಮೆದುಳಿನ ಫ್ರೈ ರೆಡಿಯಾಗಿದೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.